ತಾಲೂಕು ಕಚೇರಿಗೆ ಬಂದ ರೈತರು ಒಂದೇ ಸೂರಿನಡಿಯಲ್ಲಿ ತಮ್ಮ ಎಲ್ಲ ಕೆಲಸಗಳನ್ನ ಮುಗಿಸಿಕೊಂಡು ಹೋಗುತ್ತಿದ್ರು. ಆದರೆ ಇದೀಗ ಸರ್ಕಾರಿ ಕಚೇರಿಯೊಂದು ಬೇರೆಡೆಗೆ ಸ್ಥಳಾಂತರವಾಗುತ್ತಿದ್ದು, ಇದು ರೈತರಿಗೆ ತಲೆನೋವಾಗಿ ಪರಿಣಮಿಸಿದೆ. ಹಾಗಿದ್ರೆ ಅದು ಯಾವ ಕಚೇರಿ, ಏನು ಸಮಸ್ಯೆ ಅಂತೀರಾ? ಆ ಕುರಿತ ವರದಿ ಇಲ್ಲಿದೆ ನೋಡಿ. ತಹಶೀಲ್ದಾರ್ ಕಚೇರಿಯಿಂದ ಬೇರ್ಪಡುತ್ತಿರುವ ಸರ್ವೆ ಇಲಾಖೆ, ಸರ್ವೆ ಇಲಾಖೆ ಸ್ಥಳಾಂತರಕ್ಕೆ ಅಧಿಕಾರಿಗಳ ಚಿಂತನೆ. ತಹಶೀಲ್ದಾರ್ ಮತ್ತು ಸರ್ವೆ ಕಚೇರಿ ಬೇರೆ ಬೇರೆಯಾಗುತ್ತಿರುವುದು ರೈತರಿಗೆ ಸಂಕಷ್ಟ. ಗ್ರಾಮೀಣ ಪ್ರದೇಶದಿಂದ ನಗರಕ್ಕೆ ಬರುವ ರೈತರು ಒಂದೇ ಸೂರಿನಡಿ ತಹಶೀಲ್ದಾರ್, ಸರ್ವೆ, ಪಹಣಿ ಸೇರಿದಂತೆ ಇತರೆ ಕೆಲಸಗಳನ್ನು ಮುಗಿಸಿಕೊಂಡು ಹೋಗುತ್ತಿದ್ದರು. ಆದರೆ ಇದೀಗ ನಗರದ ರೈತ ಭವನದಲ್ಲಿ ಇದ್ದ ತಹಶೀಲ್ದಾರ್ ಕಚೇರಿಯನ್ನ ನೂತನವಾಗಿ ನಿರ್ಮಾಣ ಮಾಡಲಾದ ಹೊಸ ತಹಶೀಲ್ದಾರ್ ಕಚೇರಿಗೆ ಶೀಘ್ರದಲ್ಲೇ ಸ್ಥಳಾಂತರವಾಗುತ್ತಿದೆ. ಅಷ್ಟೇ ಅಲ್ಲದೆ ಈಗ ಹೊಸದಾಗಿ ನಿರ್ಮಾಣ ಮಾಡಿರುವ ತಹಶೀಲ್ದಾರ್ ಕಟ್ಟಡಕ್ಕೆ ಇಲಾಖೆ ಸ್ಥಳಾಂತರವಾಗುತ್ತಿದೆ. ಆದರೆ ಇಲ್ಲಿ ಸರ್ವೆ ಕಚೇರಿಯನ್ನ ಸ್ಥಳಾಂತರ ಮಾಡಲು ಸ್ಥಳದ ಕೊರತೆ ಇದೆ. ಹಾಗಾಗಿ ಸರ್ವೆ ಕಚೇರಿಯನ್ನ ಮಾತ್ರ ತಹಶೀಲ್ದಾರ್ ಕಚೇರಿಯಿಂದ ಬೇರೆ ಕಡೆಗೆ ಸ್ಥಳಾಂತರ ಮಾಡುವ ಚಿಂತನೆ ನಡೆಸಲಾಗುತ್ತಿದೆ.
ಇನ್ನೂ ಸ್ಥಳಾಂತರ ಆಗಿಲ್ಲ. ಅಂದರೆ ಸ್ಥಳಾಂತರ ಅದಿನ್ನೂ ಮನೆ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಡಿಸ್ಕಷನಲ್ಲಿದೆ. ಈಗ ಇದು ನಮ್ಮದು ಹೊಸ ಬಿಲ್ಡಿಂಗ್ ಆಗಿದೆ, ಅಲ್ಲಿ ಸ್ವಲ್ಪ ಮೂಲಭೂತ ಸೌಕರ್ಯಗಳು ಆಗಬೇಕು. ಅದಾದ ತಕ್ಷಣ ನಾವು ಅಲ್ಲಿಗೆ ಹೊರಡೋರು ಇದ್ದೀವಿ ಅಲ್ಲಿಗೆ. ಅದ್ರ ಜೊತೆಗೆ ಸರ್ವೆ ಆಫೀಸನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕು ಅನ್ನೋದಿದೆ. ಬಟ್ ಅಲ್ಲಿ ಸ್ಥಳಾವಕಾಶ ನೋಡಿಕೊಂಡು ಅಲ್ಲಿ ಇನ್ನೂ ಎರಡು ಫ್ಲೋರ್ ಆಗ್ಬೇಕು ಮೇಲಕ್ಕೆ. ಬರೀ ಗ್ರೌಂಡ್ ಫ್ಲೋರ್ ಆಗಿದೆ, ಅಷ್ಟು ಸ್ಟ್ರಕ್ಚರ್ ಇರೋದು ಮೂರು ಫ್ಲೋರಲ್ಲಿ. ಈ ಗ್ರೌಂಡ್ ಫ್ಲೋರಲ್ಲಿ ಸಾಧ್ಯವಾದಷ್ಟು ಅಕಾಮಡೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ನೋಡೋಣ. ಅಲ್ಲೇ ನನಗೆ ಎರಡು ಕಡೆ ಹೋದರೆ ಸ್ವಲ್ಪ ರೈತರಿಗೆ ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಸ್ವಲ್ಪ ಆಗ್ತದೆ. ಇನ್ನೂ ಏನು ಅದ್ರ ಬಗ್ಗೆ ಅಂತಿಮ ನಿರ್ಧಾರ ತೊಗೊಂಡಿಲ್ಲ, ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಡಿಸ್ಕಷನಲ್ಲಿದೆ.
ಇದುವರೆಗೂ ರೈತ ಭವನದಲ್ಲಿ ಇದ್ದ ತಹಶೀಲ್ದಾರ್ ಕಚೇರಿಗೆ ಬರುವ ರೈತರು ತಮ್ಮ ಎಲ್ಲ ಕೆಲಸಗಳನ್ನ ಒಂದೇ ಜಾಗದಲ್ಲಿ ಮುಗಿಸಿಕೊಂಡು ಹೋಗುತ್ತಿದ್ದರು. ಏಕೆಂದರೆ ಎಲ್ಲ ಇಲಾಖೆಗಳು ಒಂದೇ ಸೂರಿನಡಿ ಸಿಗುತ್ತಿದ್ದವು. ಆದರೆ ಇದೀಗ ಸರ್ವೆ ಇಲಾಖೆಯನ್ನ ತಹಶೀಲ್ದಾರ್ ಕಚೇರಿಯಿಂದ ಬಾಡಿಗೆ ಕಟ್ಟಡಕ್ಕೆ ಸ್ಥಳಾಂತರ ಮಾಡಲು ಅಧಿಕಾರಿಗಳು ತಯಾರಿ ನಡೆಸಿದ್ದು, ಇದರಿಂದ ತಹಶೀಲ್ದಾರ್ ಕಚೇರಿ ಒಂದು ಕಡೆ, ಸರ್ವೆ ಇಲಾಖೆ ಒಂದು ಕಡೆಯಾಗಿರುವುದರಿಂದ ರೈತರಿಗೆ ಸಮಸ್ಯೆಯಾಗುತ್ತದೆ. ಹಾಗಾಗಿ ತಹಶೀಲ್ದಾರ್ ಕಚೇರಿಯಲ್ಲೇ ಸರ್ವೆ ಕಚೇರಿ ಉಳಿಯುವಂತೆ ಮಾಡಬೇಕು ಎಂದು ರೈತರು ಮನವಿ ಮಾಡಿದ್ದಾರೆ.
ನಾ ರೈತರು ಸಾಮಾನ್ಯವಾಗಿ ತಾಲೂಕು ಆಫೀಸಿಗೆ ಬಂದಾಗ ಸರ್ವೆ ಆಫೀಸಿಗೆ ಹೋಗಿ ಅವರು ಏನಾರು ಕೆಲಸ ಇತ್ತಂದರೆ ಮಾಡಿಸ್ಕೊಳ್ತಕ್ಕಂಥದ್ದು ಯಾವಾಗಲೂ ರೂಢಿ. ಆಮೇಲೆ ಜೊತೆಗೆ ತ ಸರ್ವೆ ಆಫೀಸು ಅಂತಂದು ಪ್ರತ್ಯೇಕ ಇಲ್ಲ, ತಹಸೀಲ್ದಾರ್ ಅಧೀನದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಕಚೇರಿ ಅದು. ಆ ಕಚೇರಿನ ಬೇರೆ ಕಡೆಗೆ davanagere ಯಲ್ಲಿ ಶಿಫ್ಟ್ ಮಾಡ್ತಕ್ಕಂಥದ್ದು ಇದು ರೈತರಿಗೆ ಭಾಳಷ್ಟು ಅನ್ಕು ಅನಾನುಕೂಲ ಆಗ್ತದೆ. ತಹಸೀಲ್ದಾರ್ ಒಂದು ಕಡೆ, ತಹಸೀಲ್ದಾರ್ ಆಫೀಸ್ ಒಂದು ಕಡೆಗೆ, ಆಮೇಲೆ ಸರ್ವೆ ಆಫೀಸ್ ಒಂದು ಕಡೆಗೆ ಆದರೆ ಅದು ಸಮಂಜಸ ಅಲ್ಲ. ಪ್ರತಿ ಆಮೇಲೆ ಸರ್ವೆ ಆಫೀಸ್ನವರು ಕೂಡ, ಎ ಡಿ ಎಲ್ ಆರ್ ಆಫೀಸ್ನವರು ಕೂಡ ಪ್ರತಿಯೊಂದು ಫೈಲಿಗೂ ತಹಸೀಲ್ದಾರ್ದು ಸೈನ್ ಬೇಕು.
ಇಲ್ಲಿ ಏನಂತಂದರೆ ಒಂದೇ ಒಂದೇ ಕಚೇರಿಯಲ್ಲಿದ್ದರೆ ತಹಸೀಲ್ದಾರ್ ಯಾವಾಗ ಇರ್ತಾರೆ ಇಲ್ಲ ಅನ್ನೋದನ್ನು ನೋಡ್ಕೊಂಡು ತಕ್ಷಣವೇ ಸೈನ್ ತಗೊಳ್ತಾರೆ. ಇಲ್ಲಿ ಆದರೆ ಭಾಳ ದೂರ ಹೋದರೆ ಸರ್ವೆ ಆಫೀಸು ಅವ್ರು ಫೈಲ್ ಇಟ್ಕೊಂಡು ಬಂದು ಇಲ್ಲಿ ತಹಸೀಲ್ದಾರ್ನ ಸಹಿಗೋಸ್ಕರ ಕಾಯಬೇಕಾಕತ್ತೆ. ಇದು ಕೂಡ ಯಾವುದೇ ರೀತಿಯಿಂದಲೂ ಸಮಂಜಸ ಅಲ್ಲ. ಇದು ಒಂಥರ ರೈತ ವಿರೋಧಿ ಧೋರಣೆ. ರೈತ ಜನಗಳಿಗೆ ಅನುಕೂಲ ಆಗ್ತತೋ ಇಲ್ಲ ಅನ್ನೋದ್ರ ಬಗ್ಗೆ ಸ್ವಲ್ಪನೂ ಕಿಂಚಿತ್ತೂ ಜಿಲ್ಲಾಡಳಿತ ಮಾಡಿಲ್ಲ.
ಒಟ್ಟಿನಲ್ಲಿ ತಹಶೀಲ್ದಾರ್ ಕಚೇರಿಯಿಂದ ಸರ್ವೆ ಇಲಾಖೆ ಬೇರೆ ಕಡೆ ಸ್ಥಳಾಂತರಗೊಳ್ಳುತ್ತದೆ ಎಂಬುದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗುತ್ತಿದ್ದು, ಮುಂದೆ ಇದು ಯಾವ ಹಂತಕ್ಕೆ ತಲುಪುತ್ತದೋ ಕಾದು ನೋಡಬೇಕಿದೆ.